ಈಕಲ್ ತಾಲೂಕಿನ ತಮ್ಮ ದೃಶ್ಯ ಮಾಧ್ಯಮ ಹಾಗೂ ಮುದ್ರ ಮಾಧ್ಯಮದ ಎಲ್ಲ ವರದಿಗಾರರಿಗೆ ಈ ಒಂದು ಪತ್ರಿಕಾಗೃಷ್ಟಿಗೆ ತಮ್ಮನ್ನು ಎಲ್ಲರಿಗೂ ಸ್ವಾಗತವನ್ನು ಮಾಡ್ತಾರೆ ಇವತ್ತು ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾಲ್ಕರಂದು ದಾಸ ಶ್ರೇಷ್ಠ ದಾಸರಂತಹ ಕನಕದಾಸರ ಐನೂರ ಮೂವತ್ತೇಳನೆಯ ಜನ್ಮದಿನದ ಉತ್ಸವವನ್ನು ಹುನಗುಂದ್ ಹಾಗೂ ಇಲ್ಕಲ್ ಉಭಯ ತಾಲೂಕಿನ ಆಲಮತ ಸಮಾಜ ಆಶ್ರಯದೊಂದಿಗೆ ಮತ್ತು ಹುಬ್ಬಳ್ಳಿಯ ಜಿಲ್ಲಾ ಪಂಚಾಯಿತಿಯ ಸಮಗ್ರ ಎಲ್ಲ ಸಮುದಾಯಗಳ ಒಂದು ನೇತೃತ್ವದಲ್ಲಿ ಮತ್ತು ಹುನಗುಂದ್ ಹಾಗೂ ಇಲ್ಕಲ್ ತಾಲೂಕು ಆಡಳಿತದ ಅಡಿಯಲ್ಲಿ ನಡೆಯುವಂಥ ಈ ಒಂದು ವಿಶೇಷವಾದ ಜಯಂತ್ಯುತ್ಸವದ ಕಾರ್ಯಕ್ರಮ ಹಾಗೂ ಕನಕದಾಸರ ಕಂಚಿನ ಪುತ್ರಿ ಅನಾವರಣ ಸಮಾರಂಭ ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಾಸೋಳು ನಿರಂತರ ದಾಸೋಹ ಮಠ ಸಿದ್ದೋಳ ಹಾಗೂ ಪರಮ ಪೂಜ್ಯ ಶ್ರೀ ಬಸವರಾಜ ದೇವರು ರೇವಣಿ ಸಿದ್ದೇಶ್ವರ ಮಠ ಮೈಸೂರು ಮುಣಸೂರು ಹಾಗೂ ಧಾರವಾಡ ಅವರ ಒಂದು ಸಾನ್ನಿಧ್ಯದಲ್ಲಿ ಮತ್ತು ಬರುವ ಪೂಜ್ಯ ಶ್ರೀ ರೇವಣ ಸಿದ್ದೇಶ್ವರ ಗುರುವಿನ ರೇವಣಸಿದ್ದೇಶ್ವರ ಪೀಠ ಸ್ವರೂರ್ ಈ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಮತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಿರುವಂಥ ಸನ್ಮಾನ್ಯ ಸನ್ಮಾನ್ಯ ನಮ್ಮ ರಾಧುಭಾಂಗ ಕ್ಷೇತ್ರದ ಒಂದು ಶಾಸಕರು ಸಂಸದರು ಸಚಿವರಾದಂತಹ ಸನ್ಮಾನ್ಯ ಟೆಟಿ ಸಾಹೇಬ್ ಮತ್ತು ವಿಶೇಷವಾದ ಆಮಾರ ಏರಿ ಒಂದು ಕಾರ್ಯಕ್ರಮಕ್ಕೆ ಕನಕದಾಸರ ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಪಣೆಯನ್ನ ಅರ್ಪಿಸ್ತಿರುವಂತಹ ನಮ್ಮ ಕುಷ್ಟಗಿ ಮಠ ಕ್ಷೇತ್ರದ ಶಾಸಕರು ಮುಖ್ಯ ಸಚೇತಕರು ಆದಂತಹ ಸನ್ಮಾನ್ಯ ಸಿ ದೊಡ್ಡಗೌಡ ಎಚ್ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಮತ್ತು ಇನ್ನೋರ್ವ ವಿಶೇಷ ಆವಳಿತರಾದಂಥ ಮಾಜಿ ಶಾಸಕರು ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ಎಚ್ ಜಿ ನಜನ್ಮಾಟ್ ಅವರು ಮತ್ತು ಈ ಕಾರ್ಯಕ್ರಮದ ಅತಿಥಿಗಳಾಗಿ ಸನ್ಮಾನ್ಯ ಆರ್ಮ ಸಮಾಜದ ಮುಖಂಡರಾದಂಥ ಶಶಿಕಾಂತ್ ಎಚ್ ಪಾಟೀಲ್ ಅವರು ಮತ್ತು ನಮ್ಮ ಹುಮ್ಮು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಗಂಗಾಧರ್ ಪ್ರಧುನಿಯವರು ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರು ಹಾಗೂ ಕನಕದಾಸ ಸಂಹಾರದ ಬ್ಯಾಂಕಿನ ಅಧ್ಯಕ್ಷ ಅಂತ ದಿನೇಶ್ ಮುಂಡೋಡಿಯವರು ಮತ್ತು ನಮ್ಮ ಇಳಿಕಲ್ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಅಂತ ಅಬ್ದುಲ್ ಪ್ರಜಾ ಕಡ್ಗಾರವರು ಶಾಂತಕುಮಾರ್ ಶೆಂಪೂರವರು ವೆಂಕೇಶ್ ಸಾಕಾವ್ರು ಶರಣಪ್ಪ ಅವರು ಮತ್ತು ಇದರ ಒಂದು ನೇತೃತ್ವವನ್ನು ಈ ಚಾಲನೆಯನ್ನು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಿರುವಂಥ ನಮ್ಮ ಹುಡುಗರು ಭಾಗದ ಹಿಂದುಳಿದವರ್ಗದ ಅಧ್ಯಕ್ಷರು ಶಿಕ್ಷರು ಆತ್ಮೀಯರಾದಂಥ ವಿದ್ಯೆ ಮಾತು ಶಿಕ್ಷಣ ಮತ್ತು ನಮ್ಮ ಎಲ್ಲ ಸಮಾಜ ಹುಡುಗರು ಜಿಲ್ಲಾ ಪಂಚಾಯಿತಿಯ ಮತ್ತು ತಾಲೂಕಿನ ಅವಳಿ ಏನು ಎರಡು ತಾಲೂಕಿನ ನಾಲ್ಕು ಇಬ್ಬರು ತಾಲೂಕಿನ ಎಲ್ಲ ಸಮಸ್ತ ಹಿರಿಯರೊಂದಿಗೆ ಎಲ್ಲ ಸಮಾಜದ ಮುಖಂಡರೊಂದಿಗೆ ಈ ಒಂದು ಹುಸ್ತುಳಿಯವನ್ನ ಮತ್ತು ಕನಕದಾಸರ ಜಯಂತಿ ಉತ್ಸವವನ್ನು ಇದೇ ದಿನಾಂಕ ಇಪ್ಪತ್ತೆರಡರಂದು ರೂಪಿಕೊಳ್ಳಲಾಗಿದೆ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಆಗಮಿಸಿರುವಂಥ ಸನ್ಮಾನ್ಯ ಎಚ್ ವೈ ಮತ್ತು ನಮ್ಮ ಬಾ ಕುಮತದ ಮುಖ್ಯ ಸಚೇತಕರಾದಂಥ ಸನ್ಮಾನ್ಯ ದೊಡ್ಡರುಗ ಎಚ್ ಪಾಟೀಲ್ ಈ ಕಾರ್ಯಕ್ರಮದಲ್ಲಿ ವಿಶೇಷ ಅವಘತರಾಗಿ ಆರಂಭಿಸ್ತಾ ಇದ್ದಾರೆ ಆದ ಕಾರಣ ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ನಮ್ಮ ತಾಲೂಕಿನ ಸಮಸ್ತ ಎಲ್ಲ ಸಮುದಾಯದ ಮುಖಂಡರಿಗೆ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಎಲ್ಲರಿಗೂ ಆವರಣವನ್ನು ಕೊಡ್ತಾ ಈ ಒಂದು ಸಭೆ ಯಶಸ್ವಿಯಾಗಲು ನಾನು ಮಾಧ್ಯಮದವರಿಗೂ ಕೂಡ ಆಹ್ವಾನವನ್ನು ಕೊಡ್ತೇನೆ ಮತ್ತು ವಿಶೇಷವಾಗಿ ಎಲ್ಲ ಸಮುದಾಯ ಮುಖಂಡರು ಯಾಕಂದರೆ ಇವತ್ತು ಯಾರೇ ಸ್ವಾತಂತ್ರ್ಯ ಹೋರಾಟಗಾರರು ಮೃಗ ಪುರುಷರು ದಿಗ್ಗಜರು ಈ ನಾಡನ್ನು ಸುಂದರಗೊಳಿಸೋದಕ್ಕೆ ಈ ಮನುಕುಲವನ್ನು ಸುಂದರಗೊಳಿಸೋದಕ್ಕೆ ಯಾರ್ಯಾವ ರೀ ದೇಶದಲ್ಲಿ ಸ್ಮರಿಸಿದ್ದಾರೆ ಅವರ ಎಲ್ಲ ಜಯಂತ್ಯೋತ್ಸವವನ್ನು ಎಲ್ಲ ಸಮುದಾಯಗಳು ಕೂಡಿ ಆಚರಣೆ ಮಾಡಿದರೆ ಇದು ಒಂದು ಅರ್ಥ ಅನ್ನೋ ಕಾರಣದಿಂದ ನಾವು ಎಲ್ಲ ಸಮುದಾಯಗಳನ್ನು ಮುಖಂಡರನ್ನು ಕೂಡ ಇಲ್ಲಿ ವಿಶೇಷವಾಗಿ ಅವರನ್ನು ಮಾಡಿದ್ದೀವಿ ಕೇವಲ ಒಂದು ಸಮುದಾಯ ಆಚರಣೆ ಮಾಡುವಂಥದ್ದು ಸರಿಯಲ್ಲ ಅನ್ನುವಂಥ ವ್ಯವಸ್ಥೆಯಲ್ಲಿ ಎಲ್ಲ ಸಮುದಾಯಗಳು ಕೂತ್ಕೋ ಯಾಕಂದರೆ ಇದು ಸುಮಾರು ಈ ಒಂದು ಪಂಚಿನ ಇವತ್ತು ವಿಶೇಷವಾಗಿ ನಾನು ಎಸ್ ಆರ್ ಕೆ ಪ್ರತಿಷ್ಠಾನದಿಂದ ಈ ಒಂದು ಕೂಡ ಮಾಡಿದ್ದೇನೆ ಆದ ಕಾರಣ ನಮ್ಮ ತಾಲೂಕಿನಲ್ಲಿ ಯಾವುದೇ ಒಂದು ಜಯಂತಿನಲ್ಲಿ ವೀರ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು ರಾಣಿ ಚೆನ್ನಮ್ಮ ಆಗಿರ್ಬೋದು ದೇವರೆಡ್ಡಿ ಮಲ್ಲಮ್ಮ ಆಗಿರ್ಬೋದು ಮತ್ತು ವಾರು ಸಿ ಅವರಾಗಿರ್ಬೋದು ಟಿಪು ಸುಲ್ತಾನ್ ಅವರಾಗಿರ್ಬೋದು ಈ ರೀತಿ ಜಯಂತಿ ಉತ್ಸವವನ್ನು ಎಲ್ಲರೂ ಕೂಡಿ ಆಚರಣೆ ಮಾಡಿಕೊಂಡು ಅನ್ನೋದು ಒಂದು ಉದ್ದೇಶ ಆ ರೀತಿಯಲ್ಲಿ ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಕ ಹಂತದಲ್ಲಿ ಏನು ಇವತ್ತು ತಾಲೂಕಾ ಆಡಳಿತದ ಬಗ್ಗೆ ಇದು ಒಂದು ಸರ್ಕಾರಿ ಕಾರ್ಯಕ್ರಮ ಕೂಡ ನಡೆಯುತ್ತೆ ಒಂದು ಕಡೆ ಪೂರ್ತಿ ಅನಾವರಣ ಇನ್ನೊಂದು ಕಡೆ ಕನಕದಾಸರ ಜಯಂತಿ ಉತ್ಸವವನ್ನು ಇವತ್ತು ವಿಶೇಷವಾಗಿ ಗ್ರಾಮೀಣ ಮಟ್ಟದಲ್ಲಿ ಇದನ್ನು ಚಿಲ್ಲಾಪುರ ಗ್ರಾಮಕ್ಕೆ ಯಾಕೆ ಹೋಗ್ತೀವಿ ಚಿಲ್ಲಾಪುರ ಗ್ರಾಮದ ವಿಶೇಷತೆ ಏನು ಅಂದರೆ ಚಿಲ್ಪುರ ಗ್ರಾಮದಲ್ಲಿ ಈಗಾಗಲೇ ಆ ಭಾಗದ ಮುಖಂಡರು ಆರ್ಮ ಸಮಾಜದ ಮುಖಂಡರು ಎಲ್ಲ ಹಿರಿಯರು ಅವರ ಒಂದು ಸಂಕಲ್ಪ ಇತ್ತು ಏನು ಒಂದು ಕಂಚಿನ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡಿ ಅನಾವರಣಗೊಳಿಸಿಕೊಳ್ಳುವ ಒಂದು ಕನಸಾಗಿತ್ತು ಆ ಕನಸನ್ನು ನನಸು ಮಾಡೋದ್ರ ಜೊತೆಗೆ ಈ ಆಚರಣೆಗಳನ್ನು ವಿಶೇಷವಾಗಿ ಎಲ್ಲ ಸಮುದಾಯಗಳು ಒಳಗೊಂಡು ಆಚರಣೆಯನ್ನು ಮಾಡಬೇಕು ಅಂದಾಗ ಒಂದು ಅರ್ಥಪೂರ್ಣವಾದ ಸಭೆ ಸ್ಥಾಪನೆ ಮಾಡಿ ಅನಾವರಣಗೊಳಿಸಬೇಕು ಅನ್ನೋ ಒಂದು ಕನಸಾಗಿತ್ತು ಆ ಕನಸನ್ನು ನನಸು ಮಾಡೋದ್ರ ಜೊತೆಗೆ ಈ ಆಚರಣೆಗಳನ್ನು ವಿಶೇಷವಾಗಿ ಎಲ್ಲ ಸಮುದಾಯಗಳ ಒಳಗೊಂಡು ಆಚರಣೆಯನ್ನು ಮಾಡ್ತೀವಿ ಅಂದಾಗ ಒಂದು ಅರ್ಥಪೂರ್ಣವಾದ ಸಭೆ ಆಗುತ್ತೆ ಯಾಕಂದರೆ ಯಾರಿಗೆ ಆಗಲಿ ನಾವು ಯಾರೇ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ಬೋದು ಇವತ್ತು ಪ್ರವಾದಿಗಳಾಗಿರ್ಬೋದು ಅನೇಕ ಈ ದೇಶವನ್ನ ಈ ಸಮಾಜವನ್ನು ಸುಧಾರಣೆ ಮಾಡಿದಂಥ ಮಹಾಪುರುಷರ ಒಂದು ಜಯಂತಿ ಉತ್ಸವವನ್ನು ಅರ್ಥಪೂರ್ಣವಾಗಿ ಮಾಡಬೇಕು ಅನ್ನೋ ಒಂದು ವಿಶೇಷ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಹಾಕುವುದಿಲ್ಲ ಜಿಲ್ಲಾ ಪೌತ ಕೊನೆಯಹಳ್ಳಿ ನನ್ನ ಮತಕ್ಷೇತ್ರದಲ್ಲಿ ಹಳ್ಳಿ ಆ ಒಂದು ಭಾಗ ಇರುವಂತಹ ಈ ಹಳ್ಳಿಯಲ್ಲಿ ಮತ್ತು ಇನ್ನು ಬರುವ ಜಯಂತಿ ಕೂಡ ನಾವು ಗ್ರಾಮೀಣ ಮಟ್ಟದಲ್ಲೇ ಆಚರಣೆ ಮಾಡಬಹುದು ತಾಲೂಕು ಮಟ್ಟದಲ್ಲಿ ಸಹಜವಾಗಿ ತಹಸೀಲ್ದಾರ್ ಕಚೇರಿಯಲ್ಲಿ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡಿ ಅಲ್ಲಿ ಕೇವಲ ಒಂದು ಪೂಜೆ ಸಲ್ಲಿಸುವ ಮುಖಾಂತರ ಆಚರಣೆ ಮಾಡ್ತಾ ಇತ್ತು ಅದನ್ನು ಬದಲಾಯಿಸಿ ಒಂದು ವಿಶೇಷ ಆಚರಣೆಯನ್ನಾಗಿ ಇನ್ನು ಮುಂದೆ ನಾವು ಗ್ರಾಮೀಣ ಮಟ್ಟದಲ್ಲಿ ಕೂಡ ಇದನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಹೊಂದಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಆದ ಕಾರಣ ನಾನು ಸಮಸ್ತ ಉಂಗೂರು ನಾಗು ಇಕ್ಕಲ್ ತಾಲೂಕಿನ ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ ಯಾವುದೇ ಪಕ್ಷದ ಅಡಿಯಲ್ಲಿ ನಾವು ಮಾಡ್ತಾ ಇಲ್ಲ ನಾಲ್ಕು ಒಂದು ಆಚರಣೆ ಆದರೆ ಹಲವಾರು ಸಮಾಜದ ಒಳಗೊಂಡು ಮತ್ತು ಎಲ್ಲ ಸಮುದಾಯಗಳು ಒಳಗೊಂಡು ಪಕ್ಷಾತೀತವಾಗಿ ಜಾತ್ಯಾತೀಕವಾಗಿ ಈ ಕಾರ್ಯಕ್ರಮವನ್ನು ಒಂದು ಹಮ್ಮಿಕೊಂಡಿದ್ದೇವೆ ಅದಕ್ಕೆ ಆ ಕಾರ್ಯಕ್ರಮಕ್ಕೆ ನಾವು ಎಳೂರು ತಾಲೂಕಿನ ಸಮಸ್ತ ಜನರಿಗೆ ಸಮುದಾಯದ ಎಲ್ಲ ಮುಖಂಡರುಗಳಿಗೆ ತಾಯಿಯರಿಗೆ ಯುವಕರಿಗೆ ಈ ಸಂದರ್ಭದಲ್ಲಿ ನಾವು ಆಹ್ವಾನವನ್ನು ಕೊಡ್ತೇನೆ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಕನಕದಾಸರ ಒಂದು ಪವಿತ್ರವಾದ ಒಂದು ಜಯಂತಿ ಉತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ ಅವೆಲ್ಲ ಬಂದು ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲರಿಗೂ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮದ ಭೂಪ್ರವೇಶವನ್ನು ಯಾವ ರೀತಿ ಮಾಡಬೇಕು ಯಾವ ರೀತಿ ಕಾರ್ಯಕ್ರಮಗಳನ್ನು ನಡೆಸಬೇಕು ಅದು ಏನೇನು ವ್ಯವಸ್ಥೆಗಳ ಬಗ್ಗೆ ನಮ್ಮ ನೇತೃತ್ವದಲ್ಲಿ ಸ್ವಲ್ಪ ವಿಜಯ ಮತಿಯವರು ಅದರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸ್ತಾರೆ ಅದಕ್ಕೆ ಮಾಧ್ಯಮದ ಸ್ನೇಹಿತರಿಗೆ ಆ ಕಾರ್ಯಕ್ರಮ ತಾವು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ಕೂಡ ವಿನಂತಿ ಮಾಡಿಕೊಂಡು ನನ್ನ ಯಾರು ಮಾತು ಮುಗಿಸ್ತಾರೆ ಮುದ್ದೆ ನಮ್ಮ ವಿಜಯ್ ಮತ್ತೆಷ್ಟು ಅದರ ಬಗ್ಗೆ ಇಲ್ಲಿಯ ತನಕ ಮಾನ್ಯ ಶಾಸಕರು ಈ ಕಾರ್ಯಕ್ರಮದ ಔಚಿತ್ಯವನ್ನು ಮತ್ತು ಜಯಂತಿಗಳು ಹೇಗೆ ಅರ್ಥಪೂರ್ಣವಾಗಿರಬೇಕು ಹೇಗೆ ಅಂದ್ರೆ ಮಹಾಪುರುಷರ ಜಯಂತಿಗಳು ಈ ರೀತಿ ಹೊಸತನದಿಂದ ಕೂಡಿರಬೇಕು ಅನ್ನೋ ಉದ್ದೇಶದಿಂದ ಈ ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಹೊಸತನವನ್ನು ಹೊಸ ಉದ್ದೇಶವನ್ನು ಯಾರಾದರೂ ರೂಪಿಸ್ತಾ ಇದ್ದರೆ ಅದು ನಮ್ಮ ಮಾನ್ಯ ಶಾಸಕರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ ಕನಕ ಜಯಂತಿಯಿಂದನೇ ಈ ಹೊಸತನ ಆರಂಭ ಆಗಲಿ ಅನ್ನುವಂಥ ಉದ್ದೇಶಕ್ಕೆ ತಾಲೂಕಾ ಮಟ್ಟಕ್ಕೆ ಸೀಮಿತವಾಗಿದ್ದಂಥ ಜಯಂತಿಗಳನ್ನು ಹಳ್ಳಿಗಳ ಮಟ್ಟಕ್ಕೆ ಕರೆದೊಯ್ದಿತ್ತು ಮೊದಲನೇ ಉದ್ದೇಶ ಸಾಯಂತ್ ಎರಡನೇದಾಗಿ ಜಾತ್ಯತೀತವಾಗಿರಬೇಕು ಇವತ್ತು ಕನಕರನ್ನು ನಾವು ಆರಾಧಿಸುವುದೇ ಜಾತ್ಯಾತೀತ ಕನಕರು ಕನಕರಂದರೆ ಜಾತ್ಯತೀತತೆ ಕನಕರಂದರೆ ಕುಲರಹಿತ ವ್ಯಕ್ತಿ ಅಂತ ನಾವು ಮಾತಾಡ್ತೀವಿ ಆ ಕನಕ ಜಯಂತಿ ಆರಂಭದಿಂದಲೇ ಇಂಥ ಹೊಸತನ ಆರಂಭ ಆಗಲಿ ಅನ್ನೋ ಉದ್ದೇಶಕ್ಕೆ ವಿಶೇಷವಾಗಿ ಗುಡೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸರ್ವ ಸಮುದಾಯಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ನಿರ್ಲಕ್ಷಿತ ಗ್ರಾಮ ಕೊನೆಯ ಹಳ್ಳಿಯವರು ಅತ್ಯಂತ ನಿರ್ಲಕ್ಷಿತ ಅಂದ್ರೆ ಸಣ್ಣ ಗ್ರಾಮ ಮತ್ತು ಯಾವುದೇ ಶ್ರೀಮಂತರು ಇರುವಂಥ ಗ್ರಾಮ ಅಲ್ಲ ಏನಲ್ಲ ಅಂಥ ಗ್ರಾಮಕ್ಕೆ ಒಂದು ಜವಾಬ್ದಾರಿಯನ್ನು ಕೊಟ್ಟು ಅವರು ಎಲ್ಲ ಹಿರಿಯರಿಲು ಬಂದಾರ ಆ ಹಳ್ಳಿಯಲ್ಲಿ ಆಚರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಅಲ್ಲಿ ಮಾಡಿದರು ಅದರ ಜೊತೆ ನಮ್ಮ ಉದ್ಘಾಟಕರಾಗಿ ಆಗಮಿಸಿರುವಂಥ ಎಚ್ ವೈ ಮೇಟೆ ಸಾಹೇಬರನ್ನ ಆಹ್ವಾನಿಸಿದ ಉದ್ದೇಶ ಆಗಲಿ ಅಥವಾ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವಲ್ಲಿ ಆಗಮಿಸ್ತಾ ಇರುವಂಥ ನಮ್ಮ ಕುಷ್ಟಗಿಯ ಶಾಸಕರಾದಂಥ ಮಾನ್ಯ ಶ್ರೀ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಇಲ್ಲಿ ಬರುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮ ಪಕ್ಷಾತೀತ ಅನ್ನುವ ಒಂದು ಬ ಸಂದೇಶ ಅಡಗಿದೆ ಅದೇ ರೀತಿ ಪಕ್ಷಾತೀತವಾಗಿ ನಮ್ಮ ಮತಕ್ಷೇತ್ರದ ಕೆಲವು ದುರಿನರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ ಕನಕ ಕನಕದಾಸರ ಶಕ್ತಿ ಇದೆ ಯಾಕಂದರೆ ಎಲ್ಲರನ್ನ ಹತ್ತುಕೊಳ್ಳುವಂಥ ಸಂಸ್ಕೃತಿಯನ್ನು ಈ ಕನಕದಾಸರನ್ನು ಆರಂಭ ಮಾಡಬೇಕನ್ನುವಂಥ ಉದ್ದೇಶ ಈ ಕಾರ್ಯಕ್ರಮದ ಅಧ್ಯಕ್ಷತೆ ನಾವು ತಾವು ಅಧ್ಯಕ್ಷರಂತ ಅವ್ರು ಹೇಳ್ಕೊಲಿಲ್ಲ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರವರು ವಹಿಸ್ತಾರೆ ಅದರ ಜೊತೆ ಮುಖ್ಯ ಅತಿಥಿಗಳಾಗಿ ಈಗಾಗಲೇ ಅವರು ಪ್ರಸ್ತಾಪ ಮಾಡಿದ ಹೆಸರು ಜೊತೆ ನಮ್ಮ ಗುಡೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸಮುದಾಯಗಳು ನಾವು ಹೆಸರಿಸ್ತಾ ಹೋದ್ರೆ ಯಾವ ಸಮಾಜವನ್ನು ಅಲ್ಲಿ ಅವನ ಏನು ಕಡೆಗಣಿಸಿಲ್ಲ ಒಂದು ಪಂಚಮಸಾಲಿ ಸಮುದಾಯದಿಂದ ಹಿಡಿದುಕೊಂಡು ಒಂದು ಹೆಳವ ಸಮಾಜದವರೆಗೆ ಅತ್ಯಂತ ಸಣ್ಣ ಸಂಖ್ಯೆಯಲ್ಲಿರುವಂತಹ ಸಮಾಜವನ್ನು ಕೂಡ ಅಲ್ಲಿ ಪರಿಗಣಿಸಿದ್ದೀವಿ ಯಾಕಂದ್ರೆ ಎಲ್ಲರೂ ಒಂದು ವೇದಿಕೆ ಮೇಲೆ ಕೂತ್ಕೊಂಡು ಕನಕದಾಸರ ಜಯಂತಿಯನ್ನು ಮಾಡಿದ್ರೆ ಕನಕದಾಸರಿಗೆ ನಿಜವಾದ ಗೌರವ ಸಲ್ಲುತ್ತೆನ್ನುವಂಥ ಒಂದು ಉದ್ದೇಶ ಅಷ್ಟೇ ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಅಂತೂ ಖಂಡಿತ ಇಲ್ಲ ಸಾಕಷ್ಟು ಹೆಸರುಗಳು ಒಂದು ಕಾರ್ಯಕ್ರಮ ಮಾಡ್ತಿರ್ಬೇಕಾದ್ರೆ ಮಿಸ್ ಆಗಿರ್ತವೆ ಆ ಹಳ್ಳಿಯಲ್ಲಿ ಈ ಹಳ್ಳಿಯಲ್ಲಿ ಇದನ್ನೆಲ್ಲ ತಾವು ಯಾವುದನ್ನು ಗಮನದಲ್ಲಿ ಇಟ್ಕೋಬಾರ್ರಿ ಇದು ಎಲ್ಲರೂ ಜಯಂತಿ ಅಂತ ಮಾಡ್ಕೋಬೇಕು ಈಗ ಸಾಹೇಬರು ಹೇಳಿದಾಗ ಇದು ತಾಲೂಕು ಆಡಳಿತದ ಒಂದು ಸಹಯೋಗದಲ್ಲಿ ನಡೀತೈತಿ ತಾಲೂಕು ಆಡಳಿತದ ಪರವಾಗಿ ಅಧಿಕಾರಿಗಳು ಎಲ್ಲರೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಭಾಗವಹಿಸಲೇಬೇಕು ಅನ್ನುವಂಥ ನಿರ್ದೇಶನವನ್ನು ಕೂಡ ಮಾನ್ಯ ಶಾಸಕರು ಕೊಟ್ಟಿದ್ದಾರೆ ಅದರ ಜೊತೆಯಲ್ಲಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಗಳ ಸದಸ್ಯರು ಪಿ ಕೆ ಪಿ ಎಸ್ನ ಸದಸ್ಯರು ಅಧ್ಯಕ್ಷರು ಆಯಾ ಗ್ರಾಮ ಪಂಚಾಯತಿ ಒಂದೊಂದು ಬ್ಯಾನರನ್ನು ಕನಕದಾಸರ ಜಯಂತಿಗೆ ಶುಭ ಕೋರುವಂಥ ಒಂದು ಬ್ಯಾನರ್ ಅನ್ನು ಕಡ್ಡಾಯವಾಗಿ ಆ ವೇದಿಕೆ ಹತ್ತಿರ ಪ್ರದರ್ಶನ ಮಾಡಬೇಕು ಅಂತ ಸಹಿತ ಶಾಸಕರು ಅಪೇಕ್ಷೆ ಪಟ್ಟಾರ ಅದಕ್ಕೆ ನಾನು ಈ ಮತಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯಿತಿಗಳ ಮತ್ತು ಪಿ ಎಸ್ ನ ಸದಸ್ಯರುಗಳಿಗೆ ನಗರಸಭೆ ಮತ್ತು ಪುರಸಭೆಯ ಸದಸ್ಯರು ಅಧ್ಯಕ್ಷರುಗಳಿಗೆ ತಮ್ಮ ತಮ್ಮ ಪಂಚಾಯಿತಿ ಮತ್ತು ಸ್ಥಳೀಯ ಸಂಸ್ಥೆ ನಗರಸಭೆ ಪುರಸಭೆಯ ಒಂದು ಹೆಸರಿನಲ್ಲಿ ಪಿ ಕೆ ಪಿ ಗಳ ಹೆಸರಿನಲ್ಲಿ ತಮ್ಮ ತಮ್ಮ ಸದಸ್ಯರ ಭಾವಚಿತ್ರಗಳನ್ನು ಹಾಕಿ ಕನಕ ಜಯಂತಿಗೆ ಶುಭವನ್ನು ಕೋರುವಂತ ಬ್ಯಾನರ್ ಅಲ್ಲಿ ಪ್ರದರ್ಶನ ಮಾಡ್ರಿ ಇದರ ಉದ್ದೇಶ ಇಷ್ಟೇ ಎಲ್ಲರೂ ಸೇರಿ ಕನಕ ಜಯಂತಿಯನ್ನು ಅಂತ ಇದು ಈ ಉದ್ದೇಶ ಕೇವಲ ಕನಕ ಜಯಂತಿಗೆ ಮಾತ್ರ ಸೀಮಿತವಲ್ಲ ಕನಕ ಜಯಂತಿಯಿಂದ ಆರಂಭ ಆಗಕತೆ ಇದು ಮುಂದಿನ ಎಲ್ಲ ಜಯಂತಿಗಳಿಗೆ ಕೂಡ ಇದು ಮಾದರಿಯಾಗುವಂತ ಒಂದು ಮಾದರಿಯ ಕಾರ್ಯ ಅದಕ್ಕಾಗಿ ಮಾನ್ಯ ಪತ್ರಕರ್ತರು ಈ ಒಂದು ನಿಟ್ಟಿನಲ್ಲಿ ಈ ಒಂದು ಶಾಸಕರ ಒಂದು ಸದುದ್ದೇಶವನ್ನ ತಾವು ಅದನ್ನ ಏನ್ ಮಾಡಬೇಕು ಎಕ್ಸ್ಪೋಸ್ ಮಾಡಬೇಕು ಸರ್ ಒಂದು ಒಳ್ಳೆಯ ಉದ್ದೇಶವನ್ನು ತಾವು ಈ ಕನಕ ಜಯಂತಿಯ ಒಂದು ತಾವು ಬರೆಯುವಂತಹ ವರದಿಗಳಲ್ಲಿ ಅದರಲ್ಲಿ ನಾನು ವಿಶೇಷವಾಗಿ ಇಲ್ಲಿ ಭಾಗದ ವರದಿಗಾರರು ಈ ಇಲ್ಲಿ ಈ ಸುದ್ದಿಯನ್ನ ಏನು ಹೆಚ್ಚಿಗೆ ಪ್ರತಿಬಿಂಬಿಸಿರಿ ಅದು ಇಲಕ ಮತ್ತೆ ನಮ್ಮ ಶೆಲ್ಲಾಪುರ ಭಾಗದಲ್ಲಿ ಅವೀನ್ಗಢ ಭಾಗದ ವರದಿಗಾರರು ಕೂಡ ಬರ್ತಾರೆ ಅವರು ಕೂಡ ನಮ್ಮ ಸ್ನೇಹಿತರೆ ಅವ್ರಿಗೂ ಕೂಡ ಈ ಉದ್ದೇಶವನ್ನು ಹೇಳ್ರಿ ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ತಮ್ಮ ಪ್ರಚಾರದ ಪಾತ್ರ ಕೂಡ ಜಾಸ್ತಿ ಐತಿ ಇಲ್ಲಿ ಸೇರಿರುವಂಥ ನಿಮಗೂ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಸಮುದಾಯದ ಬಂಧುಗಳಿಗೂ ಮತ್ತು ತಾವೆಲ್ಲ ತಮ್ಮ ತಮ್ಮ ಹಳ್ಳಿಗೆ ಹೋಗಿ ಹೆಚ್ಚಿನ ಪ್ರಚಾರ ಕೊಟ್ಟು ಆ ಘನತೆಯಂತೆ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ರಿ ಇದರಿಂದ ಎಲ್ಲರೂ ಅಂತಿಮವಾಗಿ ನಾವು ಭಾರತೀಯರು ಅನ್ನೋದನ್ನ ಜಾತಿ ಮತ ಪಂಚವಿಲ್ಲದೆ ನಾವೆಲ್ಲರೂ ಒಂದು ಅನ್ನೋದನ್ನ ಈ ಆಚಾರ್ಯ ಮುಖಾಂತರ ನಾವು ತೋರಿಸೋಣ ಅಂತ ಹೇಳಿ ಈ ನಿಟ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿ ನಮ್ಮನ್ನ ನಮ್ಮನ್ನ ಮಾನ್ಯ ಸಾಹೇಬರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಿ ಇದೊಂದು ಪ್ರಚಾರದ ಹೊಣೆಯನ್ನು ಹೊತ್ತಂತ ನಮಗೆಲ್ಲ ಧನ್ಯವಾದಗಳನ್ನು ಅರ್ಪಿಸಿ ತಾವು ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಹೆಚ್ಚಿನ ಶೋಭೆ ತಂದುಕೊಳ್ಬೇಕಂತ ಮಾನ್ಯ ಶಾಸಕರ ಪರವಾಗಿ ಆರ್ ಕೆ ಪ್ರತಿಷ್ಠಾನದ ಪರವಾಗಿ ಹಾಗೂ ಸಮಸ್ತ ಸರ್ವ ಸಮುದಾಯಗಳ ಪರವಾಗಿ ಮತ್ತು ಆರು ಮತ ಸಮಾಜದ ಪರವಾಗಿ ವಿಶೇಷವಾಗಿ ಚಿಲ್ಲಾಪುರ ಗ್ರಾಮದ ಸಮಸ್ತ ದೈವ ಮಂಡಳಿ ಪರವಾಗಿ ನಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ ಮುಂದಿನ ಕೆಲವೇ ದಿನಮಾನಗಳಲ್ಲಿ ಮೂರ್ತಿ ಸಂಸ್ಕೃತಿ ಯಾವುದೇ ಇದಕ್ಕೆ ರಾಜಕೀಯ ಉದ್ದೇಶಕ್ಕಲ್ಲ ಬಾಂಧವ್ಯ ಅಂತ ಅಂತೇಳಿ ನೆಕ್ಸ್ಟ್ ಇಲಾಳದಲ್ಲಿ ಸಂಗೊಳ್ಳಿ ರಾಯಣ್ಣ ಶಾಸಕರ ಅಪ್ಪನಿ ತಗೊಂಡು ಹೇಳಕೀನಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಅನ್ನ ಚೆನ್ನಮ್ಮ ಮತ್ತು ರಾಯಣ್ಣರ ಬಾಂಧವ್ಯವನ್ನು ನೆನಪಿಸುವಂತ ಕಂಬೈಂಡ್ ಅಟ್ಯಾಚ್ ಮೂರ್ತಿಗಳು ತಾಲೂಕಿನಲ್ಲಿ ವಿವಿಧ ಸ್ಥಳಗಳಲ್ಲಿ ಕೂಡ್ತಾವು ಒಂದು ಬಾಂಧವ್ಯ ಇರಲಿ ಅನ್ನೋ ಉದ್ದೇಶ ಇದು ಮುಂದೆ ಹೆಸರ್ಕ ಪ್ರತಿಷ್ಠಾನದ ಮುಂದಿನ ಉದ್ದೇಶ ಅಂತ ಆ ಊರಲ್ಲಿ ಆ ಊರ ಸಮಸ್ತ ಎಲ್ಲ ಸಮುದಾಯದ ಜನರು ಉದ್ದೇಶ ಏನು ಈಗಾಗಲೇ ಒಂದು ಕನಕದಾಸರ ಒಂದು ಮೂರ್ತಿ ಪ್ರತಿಷ್ಠಾನ ಮಾಡಬೇಕು ಅಂತೇಳಿ ಆಗಲೇ ಒಂದು ಕಟ್ಟಿಯನ್ನು ಕಟ್ಟಿ ಆ ಒಂದು ಮೂರ್ತಿ ತರೋದಕ್ಕೆ ಬಂದು ನನ್ನ ಹತ್ರ ಸಂಕಲ್ಪ ಇಟ್ಕೋಬೇಕು ಒಂದು ಪುತ್ಳಿಯನ್ನು ಕಂಚಿನ ಪುತ್ಳಿಯನ್ನು ಕೂರಿಸಬೇಕು ಅಂತ ನಮ್ಮ ಸಂಕಲ್ಪ ಇದೆ ಅದಕ್ಕೆ ತಾವು ಅದಕ್ಕೆ ಕೊಡುಗೆಯಾಗಿ ಕೊಡಬೇಕು ಅನ್ನೋದನ್ನು ಅವರು ಬಂಧುಗಳನ್ನು ಕೇಳ್ಕೊಂಡ್ಮೇಲೆ ಆ ಗ್ರಾಮಸ್ಥರ ಮತ್ತು ಆ ಭಾಗದ ಎಲ್ಲ ಮುಖಂಡರು ಒಂದು ಒಂದು ಸಂಕಲ್ಪ ಇತ್ತು ಆ ಸಂಕಲ್ಪ ಇಳಿಸ್ಬೇಕು ಅನ್ನೋ ಉದ್ದೇಶದಿಂದ ತಿಳಿಯಿಸ್ತೀವಿ ಇದೇ ರೀತಿ ಈಗಾಗಲೇ ವಿಜಯ ಮತೇಶ್ ಅವರು ಹೇಳಿದ ಹಾಗೆ ಇಲ್ಲಿಯಾಳಲ್ಲಿ ರಾಯನ ಬಂದಿ ಅಲ್ಲಿ ಕೂಡ ಈಗಾಗಲೇ ಅವ್ರು ನಿರ್ಮಾಣ ಮಾಡ್ತಾರೆ ಅದಕ್ಕೊಂದು ಕರ್ಚೆ ಮತ್ತು ಅದೇ ರೀತಿ ಸುಳಿಬಾಯಲ್ಲಿ ನಾವು ಸುಳಿ ಬಾಯಲ್ಲಿ ಕೂಡ ರಾಯಣ್ಣ ಮತ್ತು ಚನ್ನಮ್ಮ ಇಬ್ಬರ ಒಂದು ಮೂರ್ತಿಯನ್ನು ಕೂರಿಸಬೇಕಂತ ಅವರು ಸಂಕಲ್ಪ ಇರ್ತಾರೆ ಅದೇ ರೀತಿ ಬಹಳಷ್ಟು ಗ್ರಾಮದಲ್ಲಿ ಬೇರೆ ಬೇರೆ ಸಮುದಾಯದ ಬೇರೆ ಬೇರೆ ಜನಗಳು ಕೂಡ ಆ ಬೇಡಿಕೆಗಳಿಂದ ಆ ಬೇಡಿಕೆಗಳನ್ನು ಈಡೇರಿಸ್ಬಿಡ್ತಾರೆ ಯಾಕಂದರೆ ಅವರ ಸಮುದಾಯದ ಆಸೆ ಇದೆ ಕೆಲವೊಂದು ಕಡೆ ಎಲ್ಲ ಸಮುದಾಯಗಳು ಕೂಡಿ ಮಾಡೋಣ ಅಂತ ಒಂದು ವಿಚಾರ ಕೂಡ ಇದನ್ನು ಮಾಡ್ತಾ ಇದ್ದೀನಿ ಬೇರೆ ಬೇರೆ ಗ್ರಾಮಸ್ಥರು ಕೂಡ ಕೇಳಿದರೆ ಅಲ್ಲಿ ಕೂಡ ಅವರು ಮಾಡುವಂಥ ಕೆಲಸ ಮಾಡ್ತೀವಿ